ಮುಗ್ಲಿಗ್ಲ ಇನ್ನೊಂದು ಶೀಲ್ಡ್ ಒಂದೊಂದು
ಇತ್ತೆ ಬುಡ್ಪುನಾಕ್ಲು ಕಟ್ಪಾಡ್ ಶೇಖರ್ಲ ಲವೇ ಇಲ್ಲ.
ಕಟ್ಪಾಡಿ ಶೇಖರ್ಲ. ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದ ಚಾಂಪಿಯನ್ ಕುಟ್ಟಿನ ಬಲ್ಲ ಬಲ್ಲ ವಿಭಾಗದ ಅಂತಿಮ ವಿದಾಯದ ಓಟ, ಒಂದನೇ ಬಹುಮಾನದ ಓಟ ನಂದಳಿಕೆ ಸಿ ಹನ್ನೊಂದು ಐವತ್ತ ಎರಡು. ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ ಗಿಡ ಏನಾರೆ ಬಂಬ್ರಾಣ ಬೈಲು ಒಂದಿತ್ ಶೆಟ್ರೆ. ಐವನೇ ಬಹುಮಾನದ ಓಟ ಒಂಜಿ ಮಾತೆರ್ಲೆ ಗಟ್ಟಿ ಚಪ್ಪಾಳೆ ಬುಟ್ಲಾಣ ಇದು ಮುಟ್ಟ ನಾಬರ್ದ ಮಲ್ಲರ್ಲಿ ನಾಬರ್ದ ಎಲ್ಲಿ ಬಹುಮಾನ. ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ತೆರ್ಲಿಕ್ಕೆ ಮುಪ್ಪತ್ತೊಂಬನೇ ವರ್ಷದ ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಇರ್ಲಿನ ಗಿಡ ಏನಾರು ರೆಂಜಾಳ ಪಂಜಾಲ ಸಂದೇಶ್ ಶೆಟ್ರು. ವಿಜಾರ ಮೀನಾಕ್ಷಿ ದೊಟ್ಟ ಹರಿಯಪ್ಪ ಶೆಟ್ರನ ಒಂದನೇ ನಂಬರ್ ದರ್ಲೆಗೆ ಮುಪ್ಪತ್ತೊಂಬನೇ ವರ್ಷದ ಉಪ್ಪಿನ ಅಂಗಡಿದ ವಿಜಯ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರದಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆ ನಮ್ಮ ಮಿಜಾರ ಹರಿಮೀನಾಕ್ಷಿ ದೊಡ್ಡ ಹರಿಯಪ್ಪ ಶೆಟ್ರನ ಒಂದನೇ ನಂಬರ್ ದರ್ಲೆಗೆ ಒಂದನೇ ನಂಬರ್ ದರ್ಲೆಗೆ ಏನಾರು ಪಟ್ಟೆ ಗುರುಚರಣ್.
ಹರಿಮೀನಾಕ್ಷಿ ದೊಡ್ಡ ಹರಿಯಪ್ಪ ಶೆಟ್ಟನ ಎರಡನೇ ನಂಬರ್ ಗಿಡ ಒಂದು ಬರ್ತಾರೆ ಬರ್ತಾರೆ.
ಓ
ಮಿಜಾರು ಬಿ
ಮಿಜಾರು ಹರಿಮೀನಾಕ್ಷಿ ದೋಟ ಹರಿಯಪ್ಪ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿಗೆ ಮುಪ್ಪತ್ತೊಂಬನೇ ವರ್ಷದ ಕೂಟದ ನಾಯರದಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪಡೆನ ಮಿಜಾರು ಹರಿಮೀನಾಕ್ಷಿ ದೋಟ ಹರಿಯಪ್ಪ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಇತ್ತ ಗಿಡ ಏನಾರು ಏರಿ ನೆಟ್ಟು ಪಟ್ಟೆ ಗುರುಚರಣ್ ಮಾಡ್ತೀರಿ ನಡ್ಲ ಯಾರು ಗಿಡ ಪಟ್ಟೆ ಗುರುಚರಣ್. Thank you. ಹೊರ ಚಪ್ಪಾಳೆ ಕೊರಲೇನು ರಡ್ಡು ಜೊತೆ ಇರಲೇನ ಗಿಡದು ಒಂದಿನ ಎರಡನೇ ಬಹುಮಾನ ಪಡೆದಿರಿ.
ವಿಜಯಕರೆ ಮಾಳಕಲ್ಲೇರಿ ಭರತ್ ಶರಣ ಶೆಟ್ಟರ್ ಹದಿನ ನಂಬರ್ ಇರ್ಲಿಕ್ಕೆ ವಿಕ್ರಮಕರೆ ಎಂಬತ್ತು ಬಡಕ ಬೆಟ್ಟ ಕಲ್ಲಬಾಬು ಶ್ರೀಕಾ ಸಂದೀಪ್ ಶರಣ್ ಇರ್ಲಿಕ್ಕೆ ಬಲ್ಲುತ್ತ ಎಲ್ಲಿರ್ಲೇನ ಫೈನಲ್ ಸಾಲೆ ವಿಜಯ ಕರುತ್ತ ವಿಜಯ ಕರುತ್ತ ಮಾಳಕಲ್ಲೇರಿ ಭರತ್ ಶರ್ ಶೆಟ್ಟರ್ ಎರಡನೇ ನಂಬರ್ ಇರ್ಲಿಕ್ಕೆ ಮುಪ್ಪತ್ತೊಂಬನೇ ವರ್ಷದ ಉಪ್ಪಿನಂಗಡದ ವಿಜಯ ವಿಕ್ರಮ ಜೋಡ್ಕರೆ ಕಮಲಕೂಟದ ಬಲ್ಲುದ ಎಲ್ಲಿರ್ಲೇನ ಒಂದನೇ ಬಹುಮಾನ.
ವಿಕ್ರಮ ಕರಡು ಬತ್ತನ ಎಂಬತ್ತು ವರ್ಗ ಕಲ್ಲಬಾಬು ಶಿಖಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ ದರ್ಲೆಗೆ ಮುಪ್ಪತ್ತೊಂಬನೇ ವರ್ಷದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲುದ ಎಲ್ಲಿರ್ಲಿನ ರಡ್ಡನೇ ಬಹುಮಾನ. ಹನ್ನೊಂದು ಐವತ್ತೆರಡು, ಹನ್ನೊಂದು ತೊಂಬತ್ತ ಎಂಟು. ಒಂದನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಬಾರಾಡಿ ನತೇಶ್ ಸಪಲಿಗಿರೆ. ಎರಡನೇ ಬಹುಮಾನದ ಎಂಬತ್ತು ಬಡಗ ಬಿಟ್ಟು ಕಲ್ಲಬಾಬು ಶಿಖಾ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಯರು.
ನಾರಾವಿ ದಕ್ಕಲು ವಿಜಯ ಕರಡಿ ವಿಕ್ರಮ ಕರಡಿ ಬೋಳಾರ ದಕ್ಕಲು ಅಡ್ಡಪ್ಪಲಾಯ್ದ ವಿಭಾಗದ ಫೈನಲ್ ಸ್ಪರ್ಧೆ. ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರೆತ್ತ ನಾರಾವಿ ಯುವರಾಜ್ ಚಂದ್ರನೆರ್ಲೆಗೆ ಮುಪ್ಪತ್ತೊಂಬನೇ ವರ್ಷದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡುಕರೆ ಕಮಲಕೂಟದ ಅಡ್ಡಪ್ಪಲಾಯ್ದ ವಿಭಾಗದ ಒಂದನೇ ಬಹುಮಾನ. ವಿಕ್ರಮ ಕರೆಟ್ ಬತ್ತನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನಲ್ಲಿಗೆ ಉಪ್ಪಿನಂಗದ ಕೂಟದ ಅಡ್ಡಪಲಾಯ್ದ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ಯುವರಾಜ್ ಜೈನರನ್ನ ಎರಡನೇ ಪಲಾಯ್ಡ್ ಮುಟ್ಟಿನಾರೆ ಭಟ್ಕಳ ಹರೀಶರು. ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಪಲಾಯ್ಡ್ ಮುಟ್ಟಿನಾರೆ ಮಂದಾರ್ತಿ ಮುದ್ದು ಮುದ್ದುಮನೆ ಭರತ ನಾಯ್ಕರು. ಹನ್ನೊಂದು ಅರವತ್ತ ಎಂಟು, ಹನ್ನೆರಡು ನಲವತ್ತ ಒಂದು. ಕಕ್ಕೆಪದ ಪೆರಂಗಾಲ್ ದಕ್ಕಲು ವಿಜಯ ಕರಡು ವಿಕ್ರಮ ಕರಡು ಬೋಳದ ಗುತ್ತದಕ್ಕಲು ನಾಯರದ ಮಲ್ಲ ವಿಭಾಗದ ಮುಪ್ಪತ್ತಾರು ವರ್ಷದ ಕೂಟದ ಫೈನಲ್ ಸ್ಪರ್ಧೆ. ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರೆತ್ತ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡನೆರ್ಲೆಗೆ ಮುಪ್ಪತ್ತೋರು ಮನೆ ವರ್ಷದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ವಿಕ್ರಮ ಕರೆಟ್ ಬತ್ತನ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ ಮುಪ್ಪತ್ತಾರು ಮೂರನೇ ವರ್ಷದ ಉಪ್ಪಿನಂಗಡಿ ಜೋ ವಿಜಯ ವಿಕ್ರಮ ಜೋಡುಕರೆ ಕಮಲಕೂಟದ ರಡ್ಡನೇ ಬಹುಮಾನ. ಹನ್ನೊಂದು ಮೂವತ್ತ ಏಳು, ಹನ್ನೊಂದು ತೊಂಬತ್ತೆರಡು.